ಫ್ರೆಂಡ್ಸ್, ಮನ್ಯಾಗ ನೀವು ಯಾರಾದರೂ ರೀಸೆಲ್ಲರ್ ಇದ್ರಂದ್ರೆ ನಾನು ಹೋಲ್ಸೇಲ್ ಕೊಡ್ತೇನೆ ಮತ್ತು ರಿಟೇಲ್ ಕೊಡ್ತೇನೆ. ಹೋಲ್ಸೇಲ್ ಅಂತೂ ರೀಸನಬಲ್ ರೇಟಲ್ಲಿ ಕೊಡ್ತೇನೆ. ಇಳಕಲ್ ಸೀರೆ, Mysuru semi crepe silk saree, party wear ಸೀರೆ, ಎಲ್ಲ ಥರದ ಸೀರೆಗಳನ್ನು ನಾನು ಸೇಲ್ ಮಾಡ್ತೇನೆ. ನೀವು ಆರಾಮ್ಸೆ ನನ್ನ ನಂಬಿ ತೊಗೋಬೋದ. ಈಗ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆನೂ ಭಾಳ ಸ್ಕ್ಯಾಮ್ ನಡಕತ್ತವ. ಎಲ್ಲರೂ ಈಗ ಲ್ಯಾಂಗ್ವೇಜ್ ಕಲಿಯೋದೇನು ದೊಡ್ಡ ಕಷ್ಟ ಅಲ್ಲ. ಬೇರೆ ಸ್ಟೇಟ್ದವರೆಲ್ಲ ಲ್ಯಾಂಗ್ವೇಜ್ ಕಲಿತ ಏನು ಮಾಡ್ತಾರೆ ಅಂತಂದ್ರೆ, ನನ್ನ ಕಸ್ಟಮರ್ಸ್ ಭಾಳಷ್ಟು ಜನ ಮೋಸ ಹೋಗ್ಯಾರ. ಒಂದು 50% ಕಸ್ಟಮರ್ ನನ್ನ ಕಸ್ಟಮರ್ ಮೋಸ ಹೋಗ್ಯಾರ. ಹೇಳ್ತಿರ್ತಾರ, ಅಕ್ಕ ನಾವು ಅಮೌಂಟ್ ಹಾಕಿ ಕಳ್ಸಿರ್ತೇವೆ, ಯಾವುದೋ ಒಂದು ಇದನ್ನ ತೋರಿಸಿರ್ತಾರೆ, ಯಾವುದೋ ಒಂದು ಕಳ್ಸಿರ್ತಾರೆ, ಕಟ್ ಮಾಡಿ ಅಥವಾ ಸುಟ್ಟಿದ್ದು ಈ ಥರದ ಬಟ್ಟೆ ಎಲ್ಲ ಕಳ್ಸಿರ್ತಾರೆ. ಅವ್ನು ಓಪನ್ ಮಾಡೋಕ್ಕಾಗಂಗಿಲ್ಲ. ಅಲ್ಲಿ ವೇರ್ ಮಾಡಿ ಬಿಟ್ಟಿದ್ದಾದ್ರೂ ಬೇರೆ ಯಾರಿಗಾದ್ರೂ ಕೊಡ್ತಿರ್ತೇವೆ. ಅಂದ್ರೆ ಹಿಂಗೆ ಬಟ್ಟೆ ಎಲ್ಲ ಹಿಂಗೆ ಒಯ್ಯಕ್ಕೆ ಬರ್ತಿರ್ತಾರಲ್ಲ, ಅವ್ರಿಗೆಲ್ಲ ಕೊಡ್ತೀವಿ, ಅವ್ರಿಗಾದ್ರೂ ಯೂಸ್ ಆಕೈತಿ. ಬಟ್ ಆ ಥರನೂ ಕಳ್ಸಿರಂಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೀವು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ಅತಿ ಅಂದ್ರೆ ಎಲ್ಲ ಸ್ಟೇಟ್ದವ್ರು ಲ್ಯಾಂಗ್ವೇಜ್ ಈಸಿಯಾಗಿ ಮಾತಾಡ್ತಾರೆ ನಮ್ಮ ಕನ್ನಡ ಭಾಷೆನ. ಮೋಸ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಕಡಿಮೆ ರೇಟ್ ಅಂತ ಏನು ಇರ್ತಾವಲ್ಲ, ಅವು ಯಾವ ಫೇಕ್ ಪ್ರೊಫೈಲ್ ಇರ್ತಾವ, ರಿಯಲ್ ಪ್ರೊಫೈಲ್ ಯಾವ ಇರ.